ನೋಡ್ರಿ, ಮೊದ್ಲು ಎಷ್ಟು ಚಂದ ಇತ್ತು, ಭಾರಿ ಚಂದ ಜನಪದ ಗೀತೆ. ಈಗೆಲ್ಲ ಎಂತೆಂಥ ಜನಪದ ಗೀತೆ ಬಂದವ್ರಿ, ಟ್ಯಾಕ್ಟ್ರಿಯಾಗ ನೀವೆಲ್ಲ ಹಾಡ್ತೀರಿ. ನಾ ಡ್ರೈವ್ ಹಾ ಹಾ ನೋಡ್ರಿ ಅಲ್ಲಿ ಹಾಡಕತ್ತಾರೆ, ಇಂಥವೆಲ್ಲ ಹಾಡು ಬಂದಾವ. ಬಂದವ್ರು ಎಷ್ಟು ಚಂದ ಜನಪದ ಗೀತೆ. ಹಾಡಂದ್ರೆ ಹಾಡಷ್ಟ ಅಲ್ರಿ. ನೋಡ್ರಿ, ಮೊದ್ಲು ಆರ್ತಿ ಗೀತಿ ಬಳಬೇಕಾದ್ರೆ ಎಷ್ಟು ಚಂದ ಹೆಸರು ಹೇಳ್ತಿದ್ರು. ಮೊನ್ನೆ ಒಬ್ಬ ಕೇಳಕ್ ಶುರು ಮಾಡಿದ್ಲಲ್ಲಿ, ಅಮಾಸಿ ಕತ್ಲ ಅಮಾಸಿ ಕತ್ಲ ಗೋಧಿ ಬಿತ್ಲ ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ಲ ಅಂದ್ಬೇಕಿ. ಎಷ್ಟು ಚಂದ ಹೇಳ್ತಾರೆ ಸರ್. ನಾನೊಂದು ಹೇಳ್ತೀನಿ ಹೇಳವ್ವ. ಉಪ್ಪಿಟ್ಟು ಉದ್ರ ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ಉಪ್ಪಿಟ್ಟು ಉದ್ರ ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ನಮ್ಮ ಮ್ಯಾಲ ನಮ್ಮ ಮನಿಯವ್ರದ್ದು ನೆದ್ರ ಬಾಳ ನೆದ್ರ ಬಾಳ ನೆದ್ರ ಬಾಳ. ಎಷ್ಟು ಚಂದ ಹೇಳ್ತಾರೆ. ಹೊಲಕ್ಕೆ ಹಾಕೋದು ಬೇಲಿ, ಮನಿಗೆ ಹಾಕೋದು ಕೀಲಿ, ನನ್ನ ಗಂಡನ ಹೆಸರು ಹೇಳ್ತೀನಿ ಹುಚ್ಚು ಬೇಲಿ ಅಂದೋಬೇಕಿ. ಬಂಧುಗಳೇ, ಜನಪದಗನ ಬಹಳ ಶ್ರೇಷ್ಠ. ಬಹಳಷ್ಟು ಕಾರ್ಯಕ್ರಮಗಳು ವೇದಿಕೆ ಮೇಲೆ ಇರೋದ್ರಿಂದ ಒಂದು ಮಾತನ್ನ ಹೇಳಿಕೆ ಇಚ್ಛೆ ಪಡ್ತೇನೆ. ನಮ್ಮ ಮೊಬೈಲ್ಗೆ ಯಾರಾದರೂ ಟೂ ಜಿ ಕೊಡ್ಬೋದು, ಯಾರಾದರೂ ತ್ರೀ ಜಿ ಕೊಡ್ಬೋದು, ಯಾರಾದರೂ ಫೋರ್ ಜಿ ಕೊಡ್ಬೋದು. ಆದ್ರೆ ಈ ಜಗತ್ತಿಗೆ ಗಂಜನ್ನ ಕೊಡ್ಲಿಕ್ಕೆ ರೈತನಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಒಂದು ಜನಪದ ಗೀತೆಯನ್ನು ಹಾಡ್ತೀವಿ. ನಮ್ಮ ಮೂಲ ಜನಪದ ಗೀತೆ ನೋಡ್ರಿ ಹೆಂಗಿತ್ತು. ಅದನ್ನ ಹಾಡ್ರಿ ಅಂದ್ರೆ ಬಂದು ಬಿಡ್ಲಾನ ಹೆಂಗ್ ಹಾಡ್ತಿದ್ರಿ? ಎಳಗಾರು ಎತ್ತಲ್ಲ ದಳ್ಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತಮರಿಗೆ ಮಾತು ತಂದವಳು ಮಗಳಲ್ಲ. ಬಂಗಾರ ಬಳಿ ಇಟ್ಟ ಬೈಬ್ಯಾಡ ಬಡವಾಗ, ಬಂಗಾರ ನಿನಗ ಏನೈತಲ್ರಿ? ಆ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊರಳುವುದು ತಡವಲ್ಲ. ಅತ್ತೀಯ ಮನಿ ಒಳಗ ಸ್ವತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರು ಉಣಬೇಕ, ಹೊತ್ತಾಗಿ ನೀಡಿದರು ಉಣಬೇಕ, ನನ್ನ ಮಗಳ ಉತ್ತಮಳಾಗಿ ಬಾಳಬೇಕ. ಹದ ನೋಡಿ ಹರಗಣ್ಣ, ಹಸಿ ನೋಡಿ ಬಿತ್ತನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಹೆಣ್ಣೀನ ಗುಣ ನೋಡಿ ಶರಗ ಹಿಡಿಯನ್ನ. ಕರಿಸೀರಿ ಉಡಬ್ಯಾಡ, ಕರಿಸೀರಿ ಅಂದ್ರ ಕಪ್ಪು ಚುಕ್ಕಿರಿ, ಸೀರೆ ಅಲ್ಲ. ಕರಿಸೀರಿ ಉಡಬ್ಯಾಡ, ಕಡಿವಾನ ಬಿಡಬ್ಯಾಡ, ನಡುವನಿಯಗ ನಿಂತ ನಡುವೋಣಿಯಾಗ ನಿಂತ ನಗಬ್ಯಾಡ, ನಡುವೋಣಿಯಾಗ ನಿಂತ ನಗಬ್ಯಾಡ, ತಂಗ್ಯವು ಹೂವ ತವರಿಗೆ ಮಾತ ತರಬ್ಯಾಡ. ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಏನೈತಲ್ರಿ, ಕಾಲ ಜಾರಿದರ ಕೇಳವಲ್ದು, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ ಹೆನ್ನೀನ ಮನವೂ ಜಾರಿದರ ವನವಾಸ. ಶರಣಾರ ನೆನೆದಾರ ಸರಗೀಯ ಇಟ್ಟಂಗ ಅರಳ ಮಲ್ಲಿಗೆ ಮುಡಿದಾಂಗ, ಅರಳ ಮಲ್ಲಿಗೆ ಮುಡಿದಾಂಗ ಎಲೆ ಮನವೇ ಶರಣಾಹರ ನೆನೆಯೋ, ಶರಣಾಹರ ನೆನೆಯೋ, ಶರಣಾಹರ ನೆನೆಯೋ ನನ್ನ ಮನವೇ. ಮೂಲತಃ ಜನಪದ ಗೀತೆಗಳು ಎಷ್ಟು ಚಂದ ಹಾಡ್ತಿದ್ರಿ. ಕುದುರೆ ಕಾಲಿಗೆ ನಾಲು ಬೇಕ, ಎತ್ತಿನ ಗಾಡಿಗೆ ಕೀಲು ಬೇಕ, ಬೀಗರ್ ಬಂದಾಗ ಹಾಲು ಬೇಕ, ಚಹಾ ಕಾಸಕು, ಮದುಮಗನಿಗೆ ಬಂಗಾರ ಬೇಕ, ಮದುಮಗಳಿಗೆ ಶೃಂಗಾರ ಬೇಕ, ದೇವ್ರ ಮುಂದ ಅಂಗಾರ ಬೇಕ, ಹನಿಗೆ ಹಚ್ಚುವುದಕ್ಕೂ ಬೆಳತನಕ ಹಾಡ್ತಿದ್ರು. ಮುಗಿಲಾರದೇ ಇರ್ತಕ್ಕಂಥ ಸಾಹಿತ್ಯ ನಮ್ಮ ಜನಪದ ಸಾಹಿತ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳಷ್ಟು ಕಾರ್ಯಕ್ರಮಗಳು ವೇದಿಕೆ ಮೇಲೆ ಇರೋದ್ರಿಂದ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ. ನೋಡಿ, ನೀವೆಲ್ಲ ಎಂಥ ಗೀತೆಗಳು ಹಾಡಬೇಕು, ನೀವೆಲ್ಲ ಹಾಡ್ತಿರ್ ನೋಡ್ರಿ ಸದ್ಯಕ್ಕೆ. ಒಳಿತು ಮಾಡು ಮನುಜ, ಹಾ ನೋಡ್ರಿ ಎಷ್ಟು ಚಂದ. ತರವಲ್ಲ ತಗಿ ನಿನ್ನ ಗಟ್ಟಿ ಜನಪದವನ್ನು ಉಳಿಸ್ರಿ ಬೆಳೆಸ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ.